ಇದೇ ತಿಂಗಳ 10ನೇ ತಾರೀಖಿನಿಂದ 12 ಮಂಗಳವಾರವರೆಗೆ 3 ದಿನಗಳ ಕಾಲ ಶ್ರೀ ರಾಘವೇಂದ್ರ ಸ್ವಾಮಿಯವರ 354ನೇ ಆರಾಧನಾ ಮಹೋತ್ಸವ ನಗರದ ರಾಯರ ಮಠದಲ್ಲಿ ನಡೆಯಲಿದ್ದು, ಎಲ್ಲಾ ರೀತಿಯ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಶ್ರೀ ರಾಘವೇಂದ್ರ ಸೇವಾ ಸಮಿತಿಯ ಕಾರ್ಯದರ್ಶಿ ಟಿಕೆ ರಾಘವೇಂದ್ರ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಗುರುವಾರ ಬೆಳಿಗ್ಗೆ ನಗರದ ರಾಯರ ಮಠಕ್ಕೆ ಶ್ರೀ ರಾಘವೇಂದ್ರ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಹೈಕೋರ್ಟ್ ಹಿರಿಯ ವಕೀಲರಾದ ರಾಘವೇಂದ್ರ ಸೀತಾರಾಮ್ ಶ್ರೀವತ್ಸವ ಅವರು ಆಗಮಿಸಿ ಸಿದ್ಧತೆಗಳನ್ನು ಪರಿಶೀಲಿಸಿ ನಿರ್ಗಮಿಸಿದ್ದಾರೆ. ನಂತರ ಮಠದಲ್ಲಿ ವಿಶೇಷ ಪೂಜೆ ನೆರವೇರಿಸಲಿದ್ದಾರೆ. ಬಳಿಕ ರಾಯರ ಮಠದಲ್ಲಿ ಆರಾಧನಾ ಮಹೋತ್ಸವ ಸಿದ್ಧತೆಗಳ ಕುರಿತು ಮಾತನಾಡಿದ ಸಮಿತಿಯ ಕಾರ್ಯದರ್ಶಿ ಟಿಕೆ ರಾಘವೇಂದ್ರ ಉತ್ಸವದ 3 ದಿನ ನಡೆಯುವ ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ ವಿವರಿಸಿದರು. ಇನ್ನು ಮಠದ ವಿಶೇಷತೆ ಕುರಿತು ಮಾಹಿತಿ ನೀಡಿದ ಅವರು, ರಾಜ್ಯವಲ್ಲದೆ ನೆರೆಯ ರಾಜ್ಯಗಳಿಂದಲೂ ಸಹಸ್ರಾರು ಭಕ್ತರು ಮಠಕ್ಕೆ ಆಗಮಿಸಿ ಭಕ್ತಿ ಮೆರೆದು ನಂಬಿಕೆ ಇಟ್ಟು ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡ್ರೆ ಖಂಡಿತವಾಗಿಯೂ ನೆರವೇರುತ್ತದೆ ಎಂದು ಭಕ್ತರೇ ಹೇಳಿಕೊಂಡಿದ್ದಾರೆ. ಇನ್ನು ಎಲ್ಲ ಮಹನೀಯರು ದಾಸರ ಆರಾಧನೆ ಕೂಡ ನಮ್ಮ ಮಠದಿಂದ ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಿದ್ದೇವೆ ಎಂದರು. ವರದಿ ಸಲಾವುದ್ದೀನ್, ಚಿಕ್ಕಬಳ್ಳಾಪುರ.
ಎಲ್ರಿಗೂ ನಮಸ್ಕಾರ. ನಾನು ರಾಘವೇಂದ್ರ, ಶ್ರೀ ಚಿಕ್ಕಬಳ್ಳಾಪುರ ರಾಯರ ಮಠದ ಕಾರ್ಯದರ್ಶಿ. ನನ್ನ ಜೊತೆಯಲ್ಲಿ ರಾಮ್ಕುಮಾರ್ ಅವರಿದ್ದಾರೆ. ಅವರು ನಮ್ಮ ಮಠದ ಟ್ರಸ್ಟಿ ಹಾಗೂ ಖಜಾಂಚಿಗಳು. ಈ ವರ್ಷದ 354ನೇ ಶ್ರೀ ರಾಯರ ಆರಾಧನೆ ಉತ್ಸವಗಳು 10ನೇ ತಾರೀಕಿನಿಂದ ಪ್ರಾರಂಭ ಆಗುತ್ತೆ. 10ನೇ ತಾರೀಕು ಭಾನುವಾರ ಪೂರ್ವಾರಾಧನೆ, 11ನೇ ತಾರೀಕು ಸೋಮವಾರ ಉತ್ತರಾರಾಧನೆ, ನಂತರ 12ನೇ ತಾರೀಕು ಮಂಗಳವಾರದಿಂದಂದು ರಾಯರ ಉತ್ತರಾರಾಧನೆ ನಡೆಯುತ್ತೆ. ಸೊ ಈ 3 ದಿನಗಳಲ್ಲಿ ಬೆಳಗ್ಗೆ 6 ಗಂಟೆಗೆ ನಿರ್ಮಾಲ್ಯ ವಿಸರ್ಜನೆ, 7 ಗಂಟೆಗೆ ಪಂಚಾಮೃತ ಅಭಿಷೇಕ, 7:30 ಅಷ್ಟೊತ್ತಿಗೆ ಬೇರೆ ಸೇವೆಗಳು, ಅಂದರೆ ಇಲ್ಲಿ ನಮ್ಮ ಮಠದಲ್ಲಿ ನಡೆಯುವಂಥ ಕನಕಾಭಿಷೇಕ, ಅಷ್ಟೋತ್ತರ ಈ ಥರದ ಸೇವೆಗಳು ನಡೆಯುತ್ತೆ. ಈ 3 ದಿನಗಳ ಕಾಲದಲ್ಲಿ ಮಧ್ಯಾಹ್ನ 12 ಗಂಟೆಗೆ, 12:30ಗೆ ಮಹಾಮಂಗಳಾರತಿ ಇರುತ್ತೆ. 1 ಗಂಟೆಗೆ ಎಲ್ಲ ಸಾರ್ವಜನಿಕ ಭಕ್ತರಿಗೆ ಪ್ರಸಾದ ವಿನಿಯೋಗ ಇರುತ್ತೆ. ಮತ್ತು ಸಂಜೆ ಪ್ರತಿದಿನ ಸಂಜೆ 6 ಗಂಟೆಯಿಂದ 7 ಗಂಟೆವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ. ಸಾಂಸ್ಕೃತಿಕ ಕಾರ್ಯಗಳ ನಂತರ ಪ್ರಾಕಾರೋತ್ಸವ ಇರುತ್ತೆ, ಮಹಾಮಂಗಳಾರತಿ ಇರುತ್ತೆ, ಮತ್ತು ಪ್ರಸಾದ ವಿನಿಯೋಗ ಇರುತ್ತೆ. ಸೊ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ನಮ್ಮ ಭಗವದ್ಭಕ್ತರು ರಾಯರ ಮಠಕ್ಕೆ ಆಗಮಿಸಿ ಆ ರಾಯರ ಆಶೀರ್ವಾದವನ್ನು ಪಡೆದು ಆರಾಧನಾ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ಎಲ್ಲ ಭಕ್ತಾದಿಗಳಲ್ಲಿ ರಾಯರ ಮಠದ ಪರವಾಗಿ ಮನವಿಯನ್ನು ಮಾಡಿಕೊಂಡು ಇಲ್ಲಿಗೆ ಬಂದು ಅದನ್ನು ನೆರವೇರಿಸಿಕೊಟ್ಟಿದ್ದಾರೆ. ಸೊ ಹೀಗಾಗಿ ನಮ್ಮ ಮಠದಲ್ಲಿ ಬಹಳಷ್ಟು ವಿಶೇಷತೆಗಳು ಅಂತಂದರೆ ಆರಾಧನೆಗಳು ನಡೆಯುತ್ತೆ. ಎಲ್ಲ ದಾಸವರೇಣ್ಯರ ಆರಾಧನೆಗಳನ್ನು ಮಾಡ್ತೀವಿ, ಪುರಂದರದಾಸರ ಆರಾಧನೆಯನ್ನು ಮಾಡ್ತೀವಿ, ಮಧ್ವನವಮಿಯನ್ನು ಮಾಡ್ತೀವಿ. ಮತ್ತು ಕರ್ನಾಟಕದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಸುತ್ತಮುತ್ತ ಅಲ್ಲದೆ ಪಕ್ಕದ ರಾಜ್ಯಗಳಿಂದನೂ ಸಹ ಬಹಳಷ್ಟು ಜನ ಭಕ್ತಾದಿಗಳು ನಮ್ಮ ರಾಯರ ಮಠಕ್ಕೆ ಆಗಮಿಸಿದ್ದಾರೆ, ಆಗಮಿಸ್ತಾ ಇರ್ತಾರೆ. ಆಗ ಪ್ರತಿ ಗುರುವಾರ ವಿಶೇಷವಾದಂಥ ಉತ್ಸವ ನಡೆಯುತ್ತೆ. ಸಾವಿರಾರು ಜನ ಭಕ್ತರು ಇಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮತ್ತು ರಾಯರ ಅನುಗ್ರಹದಿಂದ ತಾವು ಏನು ಅಂದ್ಕೊಂಡಿದ್ದೀವಿ ಅಂತನ್ನೋದು ಬಹಳಷ್ಟು ಜನರಿಗೆ ನಮಗೆ ಅದು ಸಾಧನೆ ಆಗಿದೆ ಅನ್ನುವಂಥ ಮಾತನ್ನು ತುಂಬ ಜನ ನಮಗೆ ಇಲ್ಲಿ ಬಂದಾಗ ಹೇಳ್ತಾ ಇರ್ತಾರೆ. ಸೊ ಅದೇ ಥರದಲ್ಲಿ ವಿಶೇಷವಾಗಿ ನಾವು ಅಕ್ಷಯ ತದಿಗೆ ದಿನದಂದು ರಾಯರಿಗೆ ಪೂರ್ಣ ಗಂಧಲೇಪನವನ್ನು ಮಾಡ್ತೀವಿ. ಅದು ಗಂಧಲೇಪನವನ್ನು ಮಾಡುವಂಥದ್ದು ಪ್ರತೀತಿ, ಅದು ಬಹಳ ಪುಣ್ಯಕರವಾದಂಥ ಕೆಲಸ. ಸೊ ಆ ಕಾರ್ಯವನ್ನು ಸಹ ನಮ್ಮ ರಾಯರ ಮಠದಿಂದ ಮಾಡ್ತಾ ಇದ್ದೀವಿ. ಎಲ್ಲ ಮಹನೀಯರ ದಾಸರ ಆರಾಧನೆಗಳು, ಉತ್ಸವಗಳನ್ನು ನಮ್ಮ ರಾಯರ ಮಠದಲ್ಲಿ ವಿಜೃಂಭಣೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳು ಬಹಳಷ್ಟು ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಸೊ ಇದರೆಲ್ಲದರ ಕಾರಣದಿಂದಾಗಿ ನಾವು ಮಠವನ್ನು ಒಳ್ಳೆ ರೀತಿಯಲ್ಲಿ ಮುನ್ನಡೆಸ್ಕೊಂಡು ಬರೋದಕ್ಕೆ ಸಾಧ್ಯ ಆಗ್ತಾ ಇದೆ.